ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ, ಹಾಲಲದ್ದು ನೀರಲದ್ದು ಕೂಡಲ ಸಂಗಮದೇವ. ಬಸವಣ್ಣನವರು ಇಂತಹ ವಚನವನ್ನು ಯಾವಾಗ ಬರೆದರು, ಯಾಕೆ ಬರೆದರು, ಸಂದರ್ಭ ಏನಿತ್ತು, ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಾವು ಯಾರಾದರೂ ಭಕ್ತಿ ಮಾಡುವಾಗ ದೇವರಲ್ಲಿ ದೇವರನ್ನು ತಂದೆ, ದೇವರನ್ನು ತಾಯಿ, ದೇವರನ್ನು ಬಂಧು ಬಳಗ ಅಂತೇಳಿ ನಾವ್ಯಾರು ಪ್ರಾರ್ಥನೆ ಮಾಡ್ತೀವ? ಯಾರ್ಯಾರೂ ಮಾಡಿಲ್ಲ. ದೇವರನ್ನು ದೇವರಂತಲೇ ಪ್ರಾರ್ಥನೆ ಮಾಡ್ತೀವಿ, ಜಗತ್ತಿನ ಒಡೆಯ ಅಂತಲೇ ಪ್ರಾರ್ಥನೆ ಮಾಡ್ತೀವಿ, ನಮ್ಗೆ ಅನುಗ್ರಹ ಮಾಡುವಂತ ಪ್ರಾರ್ಥನೆ ಮಾಡ್ತೀವಿ. ಆಮೇಲೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ, ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ ಕಣಯ್ಯ. ಆ ಧ್ವನಿಯಲ್ಲಿ ಆಕ್ರಂದನ, ಕರುಣಾಜನಕವಾದ ಧ್ವನಿ, ಬದುಕಿನಲ್ಲಿ ಸೋತಂತಹ ಅನುಭವ, ದಿಕ್ಕೇಡಿಯಾದಂತಹ ನೋವುಗಳು, ಅಂತರಂಗ ಬಹಿರಂಗವನ್ನು, ಅಂತರಿಂದ್ರಿಯ ಬಹಿರಿಂದ್ರಿಯಗಳನ್ನು ತುಂಬಿಕೊಂಡಿದೆ. ಅವ್ರು ಹೇಳ್ತಾರೆ, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು. ಈಗ ಅವರು ಕೂಡಲ ಸಂಗಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ಹಾಲಿನಲ್ಲಾದರೂ ಮುಳುಗಿಸು, ನೀರಿನಲ್ಲಾದರೂ ಮುಳುಗಿಸು. ಅವರು ಮೊರೆ ಇಟ್ಟಂತಹ ವಚನ. ಈ ವಚನ ಯಾಕೆ ಅವರಿಂದ ರೂಪ ಪಡೆಯಿತು, ಅಭಿವ್ಯಕ್ತಿ ಆಯಿತು? ಒಂದು ಸ್ವಲ್ಪ ಅವ್ರ ಜೀವನವನ್ನು ಅವಲೋಕನ ಮಾಡಿದರೆ ತಿಳಿತದೆ. ಭೀಮಕವಿ ಬಸವಪುರಾಣದಲ್ಲಿ, ಪಾಲ್ಕುರಿಕೆ ಸೋಮನಾಥ ಬಸವಪುರಾಣಮು ಎನ್ನುವ ಗ್ರಂಥದಲ್ಲಿ, ಕವಿ ಹರಿಹರ ಬಸವರಾಜ ದೇವರ ರಗಳೆಯಲ್ಲಿ ತಂದೆ ಒಂದು ವಾಗ್ವಾದ, ಒಂದು ಸಂಘರ್ಷ ಆದಂಥ ಚಿತ್ರಣವನ್ನು ಭೀಮಕವಿ ಬಸವಪುರಾಣದಲ್ಲಿ, ಪಾಲ್ಕುರಿಕೆ ಸೋಮನಾಥ ಬಸವಪುರಾಣಮು ಗ್ರಂಥದಲ್ಲಿ, ಕವಿ ಹರಿಹರ ಬಸವರಾಜ ದೇವರ ರಗಳೆಯಲ್ಲಿ ಕೊಡ್ತಾನೆ.
ಹರಿಹರ ಬಸವರಾಜ ದೇವರ ರಗಳೆಯಲ್ಲಿ ಏನು ಕೊಡ್ತಾನೆ? ಜನಿವಾರವಂ ಹೋತನ ಗಂಟಲಂ ಬಿಗಿಯುವಂತಿರ್ದ ಜನ್ನಿವಾರಮಂ ಕಳೆದು ಬಿಸುಟು ಅಂತಾನೆ. ಇಲ್ಲಿ ಹೋತನ ಗಂಟಲಂ ಬಿಗಿಯುವಂತಿರ್ದ ಅಂದ್ರೇನು? ಹೋತನ ಪ್ರಾಣವೇ ಹೋಗುವಂಗ ಜನಿವಾರ ಇತ್ತು ಅಂತ ಅರ್ಥ. ಅಂದ್ರೇನು? ಇದು ಧ್ವನಿ. ಕವಿ ಹರಿಹರ ಈ ಸಾಲಿನಲ್ಲಿ ಧ್ವನಿಸಿದ್ದಾನೆ. ಹೋತ ಗಂಟಲು, ಹೋತನ ಪ್ರಾಣ ಯಾವಾಗ ಹೋಗ್ತದ? ಅದನ್ನು ಯಾರಾದರೂ ಕೊಲ್ಲಬೇಕಾದ್ರೆ ಹೋಗ್ತದೆ. ತಾನಾಗ ತಾನು ಹೋತನ ಪ್ರಾಣ, ನ್ಯಾಚುರಲ್ ಸಾವು ಯಾವ ಆಡು ಕುರಿ ಹೋತಗಳಿಗೆ ಈ ಜಗತ್ತಿನಲ್ಲಿಲ್ಲ. ಆಡು ಕುರಿ ಹೋತ ಇಂತಹ ಸಾಕು ಪ್ರಾಣಿಗಳೇನಿದಾವಲ್ಲ, ಇವನ್ನೆಲ್ಲ ಮನುಷ್ಯ ಹಬ್ಬದ ಹೆಸರಿನಲ್ಲಿ ದೇವರ ಹೆಸರಿನಲ್ಲಿ ಕೊಂದು ತಿಂತಾನೆ. ಮತ್ತು ಯಜ್ಞ ಯಾಗಗಳ ಹೆಸರಿನಲ್ಲಿ ಕೂಡ ಕೊಲ್ತಾರೆ. ಇಲ್ಲಿ ಹೋತಿನ ಗಂಟಲಂಬಿಗುವಂತಿರ್ದ ಮೌಂಜಿಯಂ ಪರಿದು ಬಿಸುಟು ಅಂತ ಕವಿ ಹರಿಹರಿವಾಗ, ಮೌಂಜಿ ಅಂದ್ರೇನು? ಯಜ್ಞೋಪವೀತ. ಯಜ್ಞೋಪವೀತ ಹೋತನ ಗಂಟ್ಲನ್ನ ಪ್ರಾಣ ತೆಗಿತ ಹಂಗೆ ಅಂತ ಅಂದ್ರೆ ಅರ್ಥ ಏನು? ಯಜ್ಞದ ಜನ್ನದ ಹೆಸರಿನಲ್ಲಿ ಹೋತವನ್ನು ಬಲಿ ಕೊಡ್ತಾ ಇದ್ರು. ಯಾರು? ಅಗ್ರಹಾರದ ವೈದಿಕರು. ಯಾವ ಅಗ್ರಹಾರದವರು? ಕವಿ ಹರಿಹರ. ಈ ಕವಿಗಳೆಲ್ಲ ಕಾವ್ಯವನ್ನು ಬರೆದವರು ಅನೇಕ ಸುಳ್ಳು ಕಥೆಗಳನ್ನು ಬರೆದಿದ್ದಾರೆ. ಇಂಗಳೇಶ್ವರ ಬಾಗೇವಾಡಿಯಲ್ಲಿ ಹುಟ್ಟಿದ್ರು ಅಂತ ಎಲ್ಲ ಕವಿಗಳು ಬರೀತಾರೆ. ಇದು 100ಕ್ಕೆ 100 ಸತ್ಯಕ್ಕೆ ದೂರವಾದ ವಿಚಾರ. ಇದು ಮನುಗೂಳಿಯಲ್ಲಿ ಮಣಿಂಗವಳ್ಳಿ, ಮಣಿಂಗವಳ್ಳಿಯಲ್ಲಿ ಮಾದಿರಾಜ 3 ಶಾಸನಗಳು ಸಿಗ್ತವೆ ಮಣಿಂಗವಳ್ಳಿಯಲ್ಲಿ. ಮಣಿಂಗವಳ್ಳಿಯಲ್ಲಿ ಯಜ್ಞ ಯಾಗ ದತ್ತಿ ಇವನ್ನೆಲ್ಲ ಮಾಡ್ತಾ ಇದ್ದಂಥ ವಿಚಾರ ಸಿಗ್ತದೆ. ಮತ್ತು ಸ್ವತಃ ಬಸವರಾಜನಿಗೆ ತಂದೆ ಮಾದಿರಾಜ, ಮೊದಲನೇ ಮಗ ದೇವರಾಜ, ಎರಡನೆಯ ಮಗ ಬಸವರಾಜ, ಮೂರನೆಯ ಮಗಳು ನಾಗಲಾಂಬಿಕೆ, ನಾಲ್ಕನೆಯ ಮಗ ಈಶ್ವರ ರಾಜ ಅಥವಾ ಲಿಂಗರಾಜ. ಹೀಗೆ ಮಾದಿರಾಜನಿಗೆ 4 ಮಕ್ಕಳುಗಳು. ಮಗ ಈ ಕವಿಗಳೆಲ್ಲ ಬರೀತಾರಲ್ಲ, ಮಕ್ಕಳಿರಲ್ಲ ನಂದಿ ನೋಂಪಿ ಮಾಡಿ ವರವನ್ನು ಪಡೆದು, ವೃಷಭ ನೋಂಪಿ ಮಾಡಿ ಮಗನನ್ನು ಪಡೆದ್ರು ಅಂತ, ಇವೆಲ್ಲ 100ಕ್ಕೆ 100 ಸತ್ಯಕ್ಕೆ ದೂರವಾದ ಕತೆ. ಯಾಕೆ? ಬಸವರಾಜನಿಗೆ ಒಬ್ಬ ಅಣ್ಣ ಇದ್ದ, ಆದದ್ದರಿಂದ ಅದನ್ನು ಅರ್ಜುನವಾಡ ಶಿಲಾಶಾಸನ ಹೇಳ್ತದೆ. ಮತ್ತು ಅಷ್ಟೇ ಅಲ್ಲ, ಮಾದಿರಾಜನ ಮನೆತನದ ದೇವರು ಯಾವುದಪ್ಪ ಅಂದರೆ ಕಲಿದೇವ. ಕಲಿದೇವನಿಗೆ ದತ್ತಿ ಕೊಟ್ಟಿದ್ದಾನೆ ಮಾದಿರಾಜ.
ಆದದ್ದರಿಂದ ಕಲಿದೇವ, ದೇವರಾಜ, ಕಲಿದೇವ, ಹಾಲ ಬಸವಿದೇವ ಹೆಂಗೆ ಹೆಸರುಗಳು ಅವ್ರ ಮಂತನದಲ್ಲಿದ್ದಾವೆ, ಅರ್ಜುನವಾಡ ಶಿಲಾಶಾಸನದಲ್ಲಿದೆ. ಮಕ್ಕಳಿಗೆ ಕಲಿದೇವ ಅಂತ ಯಾಕೆ ಹೆಸರಿಟ್ಟಿರ್ತಾರೆ? ಮನೆ ದೇವರು ಕಲಿದೇವ ಅಂತ ಇರ್ತದೆ. ಹೀಗಾಗಿ ಇಂಥ ಅರ್ಜುನವಾಡ ಶಿಲಾಶಾಸನದ ಆಧಾರದಿಂದ ಮತ್ತು ಮನುಗುಳಿಯಲ್ಲಿ ಮಣಿಂಗವಳ್ಳಿಯಲ್ಲಿ ಕಲಿದೇವರ ದೇವಾಲಯವನ್ನು ನಿರ್ಮಾಣ ಮಾಡಿರುವುದರಿಂದ, ಮಾದಿರಾಜನ 3 ದತ್ತಿ ಶಾಸನಗಳು ಮಣಿಂಗವಳ್ಳಿಯಲ್ಲಿ ಸಿಗುವುದರಿಂದ, ಬಾಗೇವಾಡಿಯಲ್ಲಿ ಯಾವುದೇ ರೀತಿ ದತ್ತಿ ಶಾಸನಗಳು ಮಾದಿರಾಜನ ಹೆಸರಲ್ಲಿ ಸಿಗದೇ ಇರುವುದರಿಂದ ಕವಿಗಳು ಉದ್ದೇಶಪೂರ್ವಕವಾಗಿ ಬಸವರಾಜನನ್ನು ಮಣಿಂಗವಳ್ಳಿಯಿಂದ ಬಾಗೇವಾಡಿಗೆ ಶಿಫ್ಟ್ ಮಾಡಿದರು. ಯಾಕೆ? ಅದಕ್ಕೆ ಅನೇಕ ಕಾರಣಗಳಿದೆ. ಇದನ್ನೆಲ್ಲ ಈ ಸಣ್ಣ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಅದನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಿಗ್ತಾವೆ. ಇಷ್ಟು ತಿಳ್ಕೊಳ್ಳಿ. ಬಸವರಾಜನ ತಂದೆ ಮಾದಿರಾಜ ಮಣಿಂಗವಳ್ಳಿಯವನು, ಇಂಗಳೇಶ್ವರ ಬಾಗೇವಾಡಿಯವನಲ್ಲ. ಇದು 100ಕ್ಕೆ 100 ಸತ್ಯವಾದ ವಿಚಾರ, ಶಾಸನಗಳಿಂದ ಇದು ಸಿಗ್ತದೆ. ಮತ್ತು ಬಸವರಾಜನಿಗೆ ಬಹಿಷ್ಕಾರ ಹಾಕದಂಥವನು ಸ್ವತಃ ತಂದೆ ಮಾದಿರಾಜ, ಬೇರೆ ಯಾರೂ ಅಲ್ಲ. ಯಾಕೆ ಅಂತೇಳಿದರೆ ಮಾದಿರಾಜ ಅಗ್ರಹಾರ ಮಣಿಂಗವಳ್ಳಿಯ 500 ಮುಖಂಡರ ನಾಯಕ, ಶಾಸನದಲ್ಲಿದೆ. ಅಗ್ರಹಾರದ ಮುಖಂಡ ಮಾದಿರಾಜ ಅಂತೇಳಿ 3 ಶಾಸನಗಳಲ್ಲಿದೆ. ಮತ್ತು ಅವನು ಕಲಿದೇವರ ದೇವಾಲಯವನ್ನು, ಕೇಶವ ದೇವಾಲಯವನ್ನು ಮಾದಿರಾಜ ಕಟ್ಟಿಸಿ ದತ್ತಿ ಕೊಡಿಸಿದ್ದಾನೆ. ಯಾರಿಂದ? ಬಸವರಸ ಮಂತ್ರಿಯಿಂದ. ಚಾಲುಕ್ಯ ಜಗದೇಕ ಮಲ್ಲನ ಬಸವರಸ ಮಂತ್ರಿ ಅಂತ ಇದ್ದಾನೆ. ಅವನು ಮಂತ್ರಿಯಾಗಿದ್ದವನು. ಇವರಾಗೆ ವಳ್ಳಿಯಿಂದ ಸ್ವತಃ ತಂದೆ ಬಹಿಷ್ಕಾರ ಹಾಕಿ ಓಡಿಸಿದ್ದ. ಇದು ಕತೆ. ಬಹಿಷ್ಕಾರ ಹಾಕಿ ಓಡಿಸಿದ್ರಿಂದ ಯಾವ ಊರಿನಲ್ಲಿಯೂ ಬ್ರಾಹ್ಮಣರು ಬಸವರಾಜನನ್ನು ಹಿಂಬಿಟ್ಕೊಳ್ಳಿಲ್ಲ. ಅನ್ನ ನೀರು ಆಶ್ರಯಕ್ಕೆ ತೊಂದರೆ ಬಂತು. ಆದ ಕಾರಣ ಎಲ್ಲಿಯೂ ತನಗೆ ಆಶ್ರಯ ಸಿಗದೇ ಇದ್ದದ್ದರಿಂದ ಕಪ್ಪಡಿ ಸಂಗಮಕ್ಕೆ ಬಂದರು. ಕಾರಣ ಏನು ಅಂದರೆ, ಕಪ್ಪಡಿ ಸಂಗಮ ದೇವಾಲಯ ಏನದಲ್ಲ, ಅದು ನವನಾಥ ಸಿದ್ಧರ ದೇವಾಲಯ. ಅತಿವರ್ಣಾಶ್ರಮದವರು ನಿರ್ಮಾಣ ಮಾಡಿರ್ತಕ್ಕಂಥ, ನೋಡ್ಕೊಳ್ತಕ್ಕಂಥ ದೇವಾಲಯ. ಅಲ್ಲಿ ನವನಾಥ ಸಿದ್ಧ ಪರಂಪರೆಯವರು ಆ ದೇವಾಲಯದಲ್ಲಿ ಇದ್ದುಕೊಂಡು ಪೂಜೆ ಮಾಡಿಕೊಂಡು ತಪಸ್ಸು ಮಾಡ್ಕೊಂಡು ಕಪ್ಪಡಿ ಸಂಗಮದಲ್ಲಿದ್ದರು. ಅದಕ್ಕೆ ಕಪ್ಪಡಿ ಅಂತ ಕರೆದದ್ದು. ಕಪ್ಪಡಿ ಅಂತ ಹೇಳಿದರೆ ತುಂಡು ಬಟ್ಟೆಗಳನ್ನು ಉಟ್ಕೊಳ್ತಕ್ಕಂಥವ್ರು. ಹೆಸರು ಕೂಡ ನೋಡಿ ಹೇಗಿದೆ, ಕಪ್ಪಡಿ ಅಂದರೆ ತುಂಡು ಬಟ್ಟೆಗಳನ್ನು ಉಟ್ಕೊಳ್ತಕ್ಕಂಥವ್ರು. ಹಂಗಂದ್ರೇನು? ಬೈರಾಗಿಗಳು, ವಿರಾಗಿಗಳು. ಅವರು ರಾಜಗುರುಗಳಲ್ಲ.
ಅವರೇನಿದ್ರಲ್ಲ ಅವರು, ಇವರೇನಿದಾರಲ್ಲ ಅಗ್ರಹಾರದ ವೈದಿಕರು, ಇವರೆಲ್ಲ ರಾಜರಿಗೆ ಗುರುಗಳು, ಯಜ್ಞಯಾಗವನ್ನು ಮಾಡಿಸ್ತಕ್ಕಂಥವರು ಮಾದಿರಾಜ. ಹೀಗಾಗಿ ಬಸವರಾಜನಿಗೆ ಅಗ್ರಹಾರದ ವೈದಿಕರು ಬಹಿಷ್ಕಾರ ಹಾಕಿದ್ರಿಂದ ಅವರು ಮಣಿಂಗವಳ್ಳಿಯಿಂದ ಕಪ್ಪಡಿ ಸಂಗಮಕ್ಕೆ ಬಂದರು. ಕಪ್ಪಡಿ ಸಂಗಮದಲ್ಲಿ ಅದು ಅತಿವರ್ಣಾಶ್ರಮದ ಅಂಕೆಯಲ್ಲಿದ್ದರಿಂದ ಆ ನವನಾಥ ಸಿದ್ಧ ಪರಂಪರೆಯವರು ಬಸವರಾಜನನ್ನು, ನೀನು ಇಲ್ಲಿ ನಿತ್ಯ ಪೂಜೆ ಮಾಡ್ಕೊಂಡು ನಮ್ಮಂಗ ಜಪ ತಪ ಮಾಡ್ಕೊಂಡು ನೀನು ಸಾಧನೆ ಮಾಡ್ಕೊಂಡಿರಪ್ಪ ಅಂಥೇಳಿ ಅವನನ್ನು ಸೇರಿಸ್ಕೊಂಡ್ರು. ಹೀಗಾಗಿ ಬಸವರಾಜ ಕಪ್ಪಡಿ ಸಂಗಮದಲ್ಲಿದ್ದುಕೊಂಡು ಸಂಗಮನಾಥನನ್ನು ನಿತ್ಯ ಪೂಜೆ ಮಾಡ್ತಾಯಿದ್ರು. ಆ ಹೊಳೆಯಲ್ಲಿ ನೀರನ್ನು ತಂದು ಮಜ್ಜನಕ್ಕೆರೆದು ಪತ್ರೆ ಪುಷ್ಪಗಳನ್ನು ತಂದು ಪೂಜೆ ಮಾಡ್ತಾ ಇರೋ ಕಾಲಕ್ಕೆ ಹೇಳಿದಂಥ ವಚನ ಇದು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ, ಕೂಡಲ ಸಂಗಮ ದೇವ ಹಾಲಲದ್ದು ನೀರಲದ್ದು. ತಂದೆ ತಾಯಿ ಇದ್ದೂ ಇಲ್ಲದಂಥ ಸ್ಥಿತಿ, ಬಂಧು ಬಳಗ ಇದ್ದೂ ಇಲ್ಲದಂಥ ಸ್ಥಿತಿ, ಆಸ್ತಿ ಐಶ್ವರ್ಯ ಇದ್ದೂ ಇಲ್ಲದಂಥ ಸ್ಥಿತಿ, ಎಲ್ಲವನ್ನು ಕಳೆದುಕೊಂಡಂಥ ನಿರ್ಗತಕ ಸ್ಥಿತಿ. ಯಾಕೆ? ಯಜ್ಞವನ್ನು ವಿರೋಧಿಸಿ ಯಜ್ಞೋಪವೀತ ಜನ್ಯಮಾರವನ್ನು ಕಿತ್ತಾಕಿ ಇಂದ ಕಪ್ಪಡಿ ಸಂಗಮಕ್ಕೆ ಬಂದರು. ಅನಾಥನಾಗಿ ಬಂದ ಕಾರಣ ಅನ್ನ ನೀರು ಆಶ್ರಯವಿಲ್ಲದೆ ದಣಿದಂಥ ಈ ಜೀವ ಸಂಗಮನಾಥನನ್ನೇ ತಂದೆ, ಸಂಗಮನಾಥನನ್ನೇ ತಾಯಿ, ಸಂಗಮನಾಥನ್ನೇ ಬಂಧು ಬಳಗ ಅಂತೇಳಿ ಕರೆಕೊಂಡಿದ್ದಾರೆ. ತಂದೆ ತಾಯಿ ಬಂಧು ಬಳಗ ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ನೀನಲ್ಲದೆ ಮತ್ತಾರೂ ಇಲ್ಲ. ಬಸವರಾಜನಿಗೆ ತನ್ನ ಯೌವನದ ದಿನಗಳಲ್ಲಿ ಸ್ವತಃ ತಂದೆಯಿಂದ ಅಗ್ರಹಾರದ ವೈದಿಕರಿಂದ ಬಹಿಷ್ಕಾರ ಬಂತು. ಯಜ್ಞದಲ್ಲಿ ಹೋತವನ್ನು ಬಲಿ ಕೊಡುವುದನ್ನು ವಿರೋಧಿಸಿದ್ರಿಂದ ಬಸವರಾಜನಿಗೆ ಮಣಿಂಗವಳ್ಳಿಯ ಅಗ್ರಹಾರದ ವೈದಿಕರು ಸ್ವತಃ ತಂದೆ ಮಾದಿರಾಜ ಬಹಿಷ್ಕಾರ ಹಾಕಿದರು. ಆ ಕಾರಣವಾಗಿ ಬಸವರಾಜ ಕಪ್ಪಡಿ ಸಂಗಮಕ್ಕೆ ಬಂದರು. ಈ ವಚನದಲ್ಲಿ ತಿಳಿತಕ್ಕಂಥ ವಿಚಾರ ಏನು ಅಂದರೆ, ಬಸವರಾಜ ಸ್ವತಂತ್ರ ವಿಚಾರವಾದಿ. ತಂದೆ ತಾಯಿಗಳಿದ್ದರೂ ತನ್ನ ಸಮಾಜದವರಿದ್ದರೂ ಹಿಂಸೆಯನ್ನು ಮಾಡ್ತಾ ಇದ್ದರೆ ಅದನ್ನು ವಿರೋಧಿಸ್ತಕ್ಕಂಥವನು, ಅಹಿಂಸಾ ತತ್ವವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಬಸವರಾಜನಿಗೆ ಕೆಚ್ಚು, ಎದೆಗಾರಿಕೆ, ಧೈರ್ಯ ಇದೆ ಎನ್ನುವುದನ್ನು ಈ ವಚನದಲ್ಲಿ ನಾವು ಕಾಣ್ತೇವೆ. ಹೀಗೆ ಈ ವಚನದಲ್ಲಿ ಅವರು ಅನಾಥರಾಗಿರ್ಬೋದು, ಅವರು ಬಹಿಷ್ಕಾರಕ್ಕೆ ಒಳಗಾಗಿರ್ಬೋದು, ಅವರು ಯಾರಿಗೂ ಇಲ್ಲದೇ ಇರ್ಬೋದು, ಅವರು ಎಲ್ಲರನ್ನು ಕಳ್ಕೊಂಡು ತಮ್ಮ 18ನೇ ವಯಸ್ಸಿನಲ್ಲಿ ಮಣಿಂಗವಳ್ಳಿಯಿಂದ ಕಪ್ಪಡಿ ಸಂಗಮಕ್ಕೆ ಬಂದಿರ್ಬೋದು, ನವನಾಥ ಸಿದ್ಧ ಪರಂಪರೆಯಲ್ಲಿ ಆಶ್ರಯ ಪಡೆದಿರ್ಬೋದು. ಆದರೆ ಬಸವರಾಜನ ವಿಚಾರ ಸ್ವತಂತ್ರ ಮನೋಧರ್ಮ, ಸ್ವತಂತ್ರ ವಿಚಾರವಾದಿ. ಅಷ್ಟೇ ಅಲ್ಲ, ಪ್ರಾಣಿ ಹಿಂಸೆಯನ್ನು ಪ್ರಾಣಿ ಬಲಿಯನ್ನು ಯಜ್ಞದ ಹೆಸರಿನಲ್ಲಿ ಉತ್ತಮರಾದವರು ಕೊಡ್ತಕ್ಕಂಥದ್ದನ್ನು ವಿರೋಧಿಸಿ ಅಹಿಂಸಾ ತತ್ವವನ್ನು ಪ್ರತಿಪಾದನೆ ಮಾಡಿದಂಥ ಬಸವರಾಜ ಈ ಬಸವ ಜಯಂತಿಯಂದು ಈ ಸ್ವತಂತ್ರ ವಿಚಾರವನ್ನು, ಅಹಿಂಸಾ ತತ್ವವನ್ನು, ಈ ವಚನದಲ್ಲಿ ಎರಡು ಸಿದ್ಧಾಂತಗಳಿದೆ. ಒಂದು ಅಹಿಂಸಾ ತತ್ವ ಪ್ರತಿಪಾದನೆ, ಇನ್ನೊಂದು ಸತ್ಯಕ್ಕಾಗಿ ನಾನು ಯಾರನ್ನು ಬೇಕಾದ್ರೂ ಕಳ್ಕೊಳ್ಳೋಕೆ ಸಿದ್ಧನಿದ್ದೇನೆ. ತಂದೆ ತಾಯಿ ಬಂಧು ಬಳಗ ಸಮಾಜ ಯಾರೇ ಇರಲಿ, ಯಾರನ್ನು ಬೇಕಾದ್ರೂ ನಾನು ಎದುರಾಕೋತೇನೆ, ಸತ್ಯವನ್ನೇ ಎತ್ತಿ ಹಿಡಿತೇನೆ ಅನ್ನತಕ್ಕಂಥ ಧೈರ್ಯ ಕೆಚ್ಚು ಈ ವಚನದಲ್ಲಿ ಕಾಣ್ತದೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.